ಸ್ನೇಹಿತನೊಬ್ಬ ಕುಡಿದಾಗ ನಿನ್ನ ಹೆಂಡತಿ ಮತ್ತು ನಿನ್ನ ಅಪ್ಪ ಸೇರಿಕೊಂಡು ನಿನಗೆ ಮೋಸ ಮಾಡುತ್ತಿದ್ದಾರೆ. ನಿನಗೆ ತಿಳಿಯದೆ ಅವರು ಮನೆಯಲ್ಲಿ ಏನೇನು ಮಾಡುತ್ತಾರೆ ಯಾರಿಗೂ ಗೊತ್ತಿಲ್ಲ ಎಂದು ಹೇಳಿದಾಗ ರಾಜೇಶ್ಗೆ ನಿಂತ ಜಾಗವೇ ಕುಸಿದಂತಾಯಿತು. ರಾಜೇಶನ ಅಮ್ಮ ಶಾರದಾರವರು ಅಗಲಿ 6 ತಿಂಗಳು ಕಳೆದಿತ್ತು. 6 ತಿಂಗಳುಗಳಿಂದ ರಾಜೇಶ್ ಪ್ರತಿದಿನ ಬೆಳಿಗ್ಗೆ ಎದ್ದು ತನ್ನ ಅಪ್ಪನ ಬಳಿ ಹೋಗಿ, ಅಪ್ಪ, ನಿಮ್ಮ ಜೊತೆ ರೇವತಿ ಇರುತ್ತಾಳೆ. ನಾನು ಕೆಲಸಕ್ಕೆ ಹೋಗುತ್ತೇನೆ, ಇನ್ನು ಮುಂದೆ ನೀವು ಮನೆಯಲ್ಲಿ ಏಕಾಂಗಿಯಲ್ಲ ಎಂದು ಸಮಾಧಾನ ಹೇಳಿ ಕೆಲಸಕ್ಕೆ ಹೊರಡುತ್ತಿದ್ದ. ರೇವತಿ ತನ್ನ ಮಾವನಿಗೆ ಬೆಳಿಗ್ಗೆ ಬಿಸಿ ಬೆಡ್ ಕಾಫಿ ಕೊಟ್ಟು ಪ್ರತಿದಿನ ರಾತ್ರಿ ಅತ್ತೆ ಇದ್ದಾಗ ಇದ್ದಂತಹ ವಾತಾವರಣ ರೂಪಿಸಿ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆರಂಭದಲ್ಲಿ ಎಲ್ಲವೂ ಸರಿಯಾಗಿಯೇ ಇತ್ತು. ಪ್ರಕಾಶ್ ಅವರು ತಮ್ಮ ನೋವನ್ನು ಮರೆತು ಸೊಸೆ ರೇವತಿಯ ಜೊತೆ ಕಾಲ ಕಳೆಯುತ್ತಿದ್ದರು. ರೇವತಿ ಮಾವನಿಗೆ ಹೊಸ ಹೊಸ ಕತೆಗಳನ್ನು ಓದಲಿಕ್ಕೆ ತನ್ನ ಮೊಬೈಲ್ ಕೊಡುತ್ತಿದ್ದಳು. ಹಾಗೆಯೇ ಮೊಬೈಲ್ನಲ್ಲಿ ಸಿನಿಮಾಗಳನ್ನು ತೋರಿಸುತ್ತಿದ್ದಳು. ಇಬ್ಬರ ನಡುವೆ ಮಾವ ಸೊಸೆಯ ಬಾಂಧವ್ಯ ಮಿತಿ ಮೀರಿ ಬೆಳೆಯುತ್ತಿತ್ತು. ಹೀಗಿರುವಾಗಲೇ ನೆರೆಹೊರೆಯವರ ಮಾತುಗಳು ಶುರುವಾದವು. ರಾಜೇಶ್ ಬೆಳಿಗ್ಗೆ ಕೆಲಸಕ್ಕೆ ಹೋದರೆ ಮನೆಗೆ ಬರೋದು ಸಂಜೆಯಾಗಿತ್ತದೆ. ಈಗ ಮಾವ ಸೊಸೆ ಒಟ್ಟಿಗೆ ತುಂಬಾ ಸಲುಗೆಯಿಂದ ಇರುತ್ತಾರೆ. ಇದು ಸರಿಯಾದ ರೀತಿ ಅಲ್ಲ. ಈ ಮಾತುಗಳನ್ನು ರಾಜೇಶ್ ಅವರ ಸ್ನೇಹಿತರು ಕೇಳಿಸಿಕೊಂಡರು. ರಾಜೇಶ್ನ ಹತ್ತಿರ ಹೋಗಿ, ನಿಮ್ಮ ಮನೆಯಲ್ಲಿ ಏನೆಲ್ಲಾ ನಡೆಯುತ್ತಿದೆಯೋ, ಇದರಿಂದ ನಿನ್ನ ಕುಟುಂಬದ ಘನತೆಗೆ ಕುಂದು ಬರುತ್ತೆ, ಎಚ್ಚರ ಎಂದು ಹೇಳಿ ರಾಜೇಶ್ನಲ್ಲಿ ಅನುಮಾನದ ಬೀಜ ಬಿತ್ತಿ ಹೋದರು. ರಾಜೇಶ್ನ ಮನಸ್ಸಿನಲ್ಲಿ ಇದು ಪ್ರಾರಂಭವಾಗಿ, ರೇವತಿ ನೀನು ಅಪ್ಪನ ಜೊತೆ ಈ ರೀತಿ ಮಾತನಾಡುವುದು ಸರಿಯಿಲ್ಲ, ಅಪ್ಪ ಹಳೆಯ ಫೋಟೋಗಳನ್ನು ನೋಡುತ್ತಾ ಯಾಕೆ ಅಳುತ್ತಾರೆ ಎಂಬ ಪ್ರಶ್ನೆಗಳು ಮೂಡಿದವು. ಒಂದು ದಿನ ರಾಜೇಶ್ ರಾತ್ರಿ 1 ಗಂಟೆಗೆ ಬಂದು ನೋಡಿದಾಗ ರೇವತಿ ಮತ್ತು ಅಪ್ಪ ಬೆಳಗಿನ ಜಾವದವರೆಗೂ ಕಾಗದಗಳನ್ನು ನೋಡುತ್ತಾ ಮಾತನಾಡುತ್ತಿದ್ದರು. ರೇವತಿ, ಮಾವ, ಈ ವೃದ್ಧಾಶ್ರಮಕ್ಕೆ ಬೇಕಾದ ಎಲ್ಲ ಅನುಮತಿ ಸಿಕ್ಕಿದೆ. ಈಗ ಕೇವಲ ಹಣಕ್ಕಾಗಿ ಕಾಯಬೇಕು. ಆಗ ಪ್ರಕಾಶ್, ಹೌದು, ಆ ಜಾಗ ನಮಗೆ ಬರುತ್ತದೆ, ಶಾರದ ಆಸೆ ಕೂಡ ಆ ಜಾಗದಲ್ಲಿ ವೃದ್ಧಾಶ್ರಮ ಮಾಡುವುದು. ಇಬ್ಬರು ರಾಜೇಶ್ನನ್ನು ಕಂಡ ತಕ್ಷಣವೇ ತಮ್ಮ ಮಾತುಗಳನ್ನು ನಿಲ್ಲಿಸಿ ನಸುನಗುತ್ತಾ, ರಾಜೇಶ್ ಮನೆಗೆ ಬರೋದು ಇಷ್ಟೊತ್ತಿಗಾಗಿ ಎಂದು ಕೇಳಿದರು. ರಾಜೇಶ್ ಏನೂ ಹೇಳದೆ ನೇರವಾಗಿ ತನ್ನ ರೂಮಿಗೆ ಹೋಗಿ ಮಲಗಿದ. ಏನಿದು ಮಾತು? ವೃದ್ಧಾಶ್ರಮದ ಬಗ್ಗೆ ಯಾಕೆ ಮಾತನಾಡುತ್ತಿದ್ದಾರೆ? ಅವರ ನಡುವೆ ಯಾವುದೋ ಒಂದು ರಹಸ್ಯವಿದೆ ಎಂದು ರಾಜೇಶ್ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದ. ಮತ್ತೊಂದು ದಿನ ರೇವತಿ ಮತ್ತು ಪ್ರಕಾಶ್ ರಹಸ್ಯವಾಗಿ ತಮ್ಮ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಮಾಡುತ್ತಿರುವುದನ್ನು ರಾಜೇಶ್ ಗಮನಿಸಿದ. ಅದು ಪ್ರಕಾಶ್ ಅವರ ಪಿಂಚಣಿಯ ಹಣವಾಗಿತ್ತು ಮತ್ತು ರೇವತಿಯ ಸಂಬಳದ ಹಣವಾಗಿತ್ತು. ರಾಜೇಶ್ ಈ ಬಗ್ಗೆ ರೇವತಿಯನ್ನು ಕೇಳಿದ. ರೇವತಿ, ಈ ಹಣವನ್ನು ಏನು ಮಾಡುತ್ತಿದ್ದೀಯಾ? ಇಷ್ಟು ಹಣವನ್ನು ಯಾವುದಕ್ಕೆ ಬಳಸುತ್ತಿದ್ದೀಯಾ? ರೇವತಿ ಗಂಡನ ಮಾತಿಗೆ ಉತ್ತರ ನೀಡದೆ, ಏನಿಲ್ಲ ರೀ, ನಮ್ಮ ಭವಿಷ್ಯಕ್ಕಾಗಿ ಹಣ ಉಳಿಸುತ್ತಿದ್ದೇನೆ ಎಂದು ಹೇಳಿದಳು. ರಾಜೇಶ್ನ ಮನಸ್ಸಿನಲ್ಲಿ ಇದು ನಮ್ಮ ಭವಿಷ್ಯಕ್ಕಾಗಿ ಎಂದು ಹೇಳುತ್ತಿದ್ದಾಳೆ, ಆದರೆ ಅವರು ರಹಸ್ಯವಾಗಿ ಯಾವುದೋ ಕೆಲಸ ಮಾಡುತ್ತಿದ್ದಾರೆ. ಯಾವ ರಹಸ್ಯ ಎಂದ ತಿಳಿದುಕೊಳ್ಳುವ ಆಸಕ್ತಿ ಮೂಡಿತು. ಆದರೆ ತನ್ನ ತಂದೆ ಮತ್ತು ಪತ್ನಿಯ ಮೇಲೆ ಅನುಮಾನದಿಂದ ನೋಡುತ್ತಿದ್ದಾನೆ ಎಂದು ಹೇಳುತ್ತಾರೆ ಭಯದಿಂದ ಸುಮ್ಮನಾದನು.
ಒಂದು ದಿನ ರಾಜೇಶ್ ತನ್ನ ತಂದೆಯನ್ನು ಹೊರಗೆ ಕರೆದುಕೊಂಡು ಹೋಗಿ ಮಾತನಾಡಲು ಪ್ರಯತ್ನಿಸಿದ. ಅಪ್ಪ, ರೇವತಿಯ ಜೊತೆ ನಿಮಗೆ ಇಷ್ಟು ಹತ್ತಿರವಾದ ಸಂಬಂಧ ಯಾಕೆ? ಸಮಾಜ ಏನು ಅಂದುಕೊಳ್ಳುತ್ತೆ? ಪ್ರಕಾಶ್ ರಾಜೇಶ್ನ ಈ ಪ್ರಶ್ನೆಯನ್ನು ಕೇಳಿ ತುಂಬಾ ಕೋಪಗೊಂಡರು. ರಾಜೇಶ್, ನೀನು ನನ್ನ ಮಗನಾಗಿ ಇಷ್ಟು ಚಿಕ್ಕ ಮಟ್ಟಕ್ಕೆ ಇಳಿಯಬೇಡ. ಸಮಾಜ ಏನು ಅಂದುಕೊಳ್ಳುತ್ತದೆ ಎಂದು ನಾವು ಯೋಚಿಸಬೇಕು, ನಿಜ. ಆದರೆ ರೇವತಿ ತನ್ನ ಅತ್ತೆಯ ಕನಸುಗಳನ್ನು ನನಸು ಮಾಡಲು ಸಹಾಯ ಮಾಡುತ್ತಿದ್ದಾಳೆ. ಅವಳನ್ನು ಅನುಮಾನಿಸಬೇಡ ಎಂದರು. ಆಗ ರಾಜೇಶ್ ಹತಾಶೆಯಿಂದ, ಅಪ್ಪ, ನಾನು ನಿಮ್ಮ ಮೇಲೆ ಅನುಮಾನಿಸಿಲ್ಲ, ಆದರೆ ನಿಮ್ಮ ನಡುವೆ ಏನೋ ರಹಸ್ಯವಿದೆ ಎಂದನು. ಈ ಮಾತುಗಳು ಗಂಡ ಹೆಂಡತಿಯ ನಡುವೆ ಒಂದು ಘರ್ಷಣೆಗೆ ಕಾರಣವಾಯಿತು. ರಾಜೇಶ್ನ ಈ ಮಾತುಗಳಿಂದ ರೇವತಿ ನೋವು ಅನುಭವಿಸಿದಳು. ರಾಜೇಶ್, ನಾನು ನಿನ್ನ ಪತ್ನಿಯಾಗಿ ಇಷ್ಟೆಲ್ಲಾ ಕೆಲಸ ಮಾಡಿದ್ದೇನೆ, ಆದರೆ ನೀನು ನನ್ನನ್ನು ಅನುಮಾನಿಸುತ್ತೀಯಾ ಎಂದು ಪ್ರಶ್ನಿಸಿದಳು. ರಾಜೇಶ್ ಈ ಘಟನೆಯ ನಂತರ ಪೂರ್ಣವಾಗಿ ಗೊಂದಲಕ್ಕೊಳಗಾದ. ಅವನು ಮಾವ ಮತ್ತು ಸೊಸೆಯ ನಡುವಿನ ಸಂಬಂಧವನ್ನು ತಪ್ಪಾಗಿ ಅರ್ಥಮಾಡಿಕೊಂಡಿದ್ದ, ಆದರೆ ಇಬ್ಬರ ನಡುವೆ ಯಾವುದೋ ಒಂದು ರಹಸ್ಯ ಇದೆ ಎಂದು ಅವನು ಸಂಪೂರ್ಣವಾಗಿ ನಂಬಿದ್ದ. ಒಂದು ದಿನ ರಾಜೇಶ್ ಕೆಲಸ ಮುಗಿಸಿಕೊಂಡು ರಹಸ್ಯವಾಗಿ ಹೇಳದೆ ಮನೆಗೆ ಬಂದನು. ಮನೆಯಲ್ಲಿ ಮಾವ ಮತ್ತು ಸೊಸೆ ಮಾತನಾಡುತ್ತಿದ್ದರು. ರೇವತಿ, ಮಾವ, ನಾವು ಈಗ ಎಲ್ಲ ಕಾಗದಗಳನ್ನು ಸಿದ್ಧ ಮಾಡಿದ್ದೇವೆ, ವಕೀಲರು ಎಲ್ಲವನ್ನೂ ನೋಡಿದ್ದಾರೆ. ಇನ್ನು ನಮ್ಮ ಅತ್ತೆಯ ಹೆಸರಿನಲ್ಲಿ ಆಶ್ರಮವನ್ನು ನಿರ್ಮಿಸಿ ರಾಜೇಶ್ ಅವರಿಗೆ ಸರ್ಪ್ರೈಸ್ ಆಗಿ ತೋರಿಸಬೇಕು ಎಂದಳು. ಪ್ರಕಾಶ್ ಅವರು ನಸುನಗುತ್ತಾ, ನಾನು ಈಗಾಗಲೇ ಜಾಗದ ಹೆಸರನ್ನು ಶಾರದಾ ಸ್ಮರಣೀಯ ಅನಾಥ ಆಶ್ರಮ ಎಂದು ಹೆಸರಿಡಲು ನಿಶ್ಚಯಿಸಿದ್ದೇನೆ. ನನ್ನ ಹೆಂಡತಿಯ ಕನಸು ನನಸು ಮಾಡಬೇಕು ಎಂದರು. ರಾಜೇಶ್ ಬಾಗಿಲಲ್ಲಿ ನಿಂತು ಇದನ್ನು ಕೇಳಿ ಆಘಾತಕ್ಕೊಳಗಾದ. ಇದು ಆತನ ಜೀವನದ ಅತ್ಯಂತ ದೊಡ್ಡ ತಿರುವು. ಅವರ ನಡುವೆ ಯಾವ ರಹಸ್ಯವೂ ಇರಲಿಲ್ಲ. ಬದಲಿಗೆ ಅವರು ರಹಸ್ಯವಾಗಿ ಮಾಡುತ್ತಿದ್ದ ಕೆಲಸವೆಂದರೆ ರಾಜೇಶ್ನ ತಾಯಿಯ ಕನಸನ್ನು ನನಸು ಮಾಡುವುದು. ರಾಜೇಶ್ ತನ್ನ ತಪ್ಪು ತಿಳುವಳಿಕೆಗೆ ನಾಚಿಕೆಪಡುತ್ತಾ ಅಪ್ಪ ಮತ್ತು ರೇವತಿಯನ್ನು ಕ್ಷಮೆ ಕೇಳಲು ಹೊರಟ. ರಾಜೇಶ್ ತನ್ನ ತಾಯಿಯ ಫೋಟೋ ಮುಂದೆ ಕಣ್ಣೀರು ಹಾಕುತ್ತಾ ಕುಳಿತು, ಅಮ್ಮ, ನನ್ನನ್ನು ಕ್ಷಮಿಸು. ನಾನು ನಿನ್ನ ಕನಸನ್ನು ತಪ್ಪು ತಿಳುವಳಿಕೆಯಿಂದ ನೋಡಿದೆ. ನಿನ್ನ ಕನಸನ್ನು ನನಸು ಮಾಡಲು ನಾನು ಸಹಾಯ ಮಾಡಬೇಕು ಎಂದು ಹೇಳಿದ. ರೇವತಿ ಮತ್ತು ಪ್ರಕಾಶ್ ರಾಜೇಶ್ನನ್ನು ನೋಡಿ ಅಚ್ಚರಿಗೊಂಡರು. ಅವರು ರಾಜೇಶ್ಗೆ ಎಲ್ಲಾ ಸತ್ಯವನ್ನು ತಿಳಿಸಿ, ನಾವು ಈ ಕನಸನ್ನು ನನಸು ಮಾಡಲು ಬಯಸಿದ್ದೇವೆ. ನಿನ್ನ ಹುಟ್ಟುಹಬ್ಬಕ್ಕೆ ಸರ್ಪ್ರೈಸ್ ಕೊಡಬೇಕು ಎಂದು ಇದನ್ನು ಹೇಳಿರಲಿಲ್ಲ. ನಿನಗೆ ಇದು ಆಶ್ಚರ್ಯ ಮತ್ತು ಸಂತೋಷವನ್ನು ತರಲಿ ಎಂದು ಯೋಚಿಸಿದೆವು ಎಂದರು. ರಾಜೇಶ್ ತನ್ನ ಮಾತುಗಳಿಂದ ಮಾವ ಮತ್ತು ಸೊಸೆಯ ಮನಸ್ಸಿನಲ್ಲಿ ಮಾಡಿರುವ ನೋವನ್ನು ಅರಿತುಕೊಂಡನು. ನಾನು ತಪ್ಪಾಗಿ ನಡೆದುಕೊಂಡೆ, ನೀವು ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಎಂದು ಹೇಳಿ ಅಪ್ಪನ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡಿದನು. ಅಪ್ಪ, ನೀವು ನನ್ನ ಜೊತೆ ಎಂದಿಗೂ ಸುಳ್ಳು ಹೇಳಿಲ್ಲ. ನೀವು ನಮ್ಮ ಕುಟುಂಬದ ಗೌರವವನ್ನು ಉಳಿಸಿಕೊಂಡಿದ್ದೀರಾ ಎಂದನು. ಆ ಕ್ಷಣ ಕುಟುಂಬವು ಮತ್ತೆ ಬೆರೆತುಕೊಂಡಿತು. ಅವರ ಹೃದಯದಲ್ಲಿ ಪ್ರೀತಿ, ವಿಶ್ವಾಸ ಮತ್ತು ಗೌರವ ಮತ್ತೆ ಬೆಳೆಯಿತು. ಆಗ ರೇವತಿ, ಸಮಾಜವು ಮಾವಸೊಸೆಯ ಸಂಬಂಧವನ್ನು ಕೇವಲ ಕಣ್ಣುಗಳಿಂದ ನೋಡುತ್ತದೆ, ಆದರೆ ನಮ್ಮ ಸಂಬಂಧವು ಪ್ರೀತಿ ಮತ್ತು ಗೌರವದಿಂದ ಕೂಡಿದೆ.
ನಾವು ಈ ಸಂಬಂಧವನ್ನು ಗೌರವಿಸಬೇಕು. ಆಗ ಪ್ರಕಾಶ್, ನಿನ್ನ ಅಮ್ಮನ ಕನಸು ನನಸು ಮಾಡುವುದು ನನ್ನ ಕರ್ತವ್ಯ. ರೇವತಿ ನನ್ನ ಮಗಳಾಗಿ ನನ್ನ ಜೊತೆ ನಿಂತಿದ್ದಾಳೆ. ಅನುಮಾನಗಳನ್ನು ನಿಲ್ಲಿಸಿ ಮತ್ತು ವಿಶ್ವಾಸವನ್ನು ಬೆಳೆಸಿದಾಗ ಮಾತ್ರ ಸಂಬಂಧಗಳು ಬಲಗೊಳ್ಳುತ್ತವೆ. ರಾಜೇಶ್ ತನ್ನ ತಂದೆ ಮತ್ತು ಹೆಂಡತಿಯ ಜೊತೆ ಸೇರಿ ತನ್ನ ತಾಯಿಯ ಕನಸನ್ನು ನನಸು ಮಾಡಲು ಪ್ರಾರಂಭಿಸಿದ. ಇದು ಅವರ ಜೀವನಕ್ಕೆ ಹೊಸ ಅರ್ಥವನ್ನು ನೀಡಿತು ಮತ್ತು ಕುಟುಂಬವು ಒಂದಾಗಿ ಸಂತೋಷದ ಜೀವನವನ್ನು ನಡೆಸಿತು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕತೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.